ನಾನು ಬಯಸಿದ ಹೆಣ್ಣು ಬೇರೊಬ್ಬನ ಹೆಂಡತಿಯಾಗಿ ಈ ಮನೆ ಸೇರುವಳು ನನ್ನ ಕನಸಿನ ಕನ್ಯೆ ಶೀಲಾ. ಯಾರು ಇಲ್ಲದ ಸಮಯ ನೆರೆತು ಈ ಮನೆಯಲ್ಲಿ ಕಾಲಿಟ್ಟಿರುವೆ. ಹೇಗಾದರೂ ಮಾಡಿ ಅವಳನ್ನು ನನ್ನ ಕಡೆ ಒಲಿಸಿಕೊಂಡು ನನ್ನಂತೆ ಮಾಡಿಕೊಳ್ಳಲೇಬೇಕು. ಇಲೇ ಚೈರ, ನಾನು ಹಣಿದಿರೋ ಬ್ರಹ್ಮ ಬಲೆಯಲ್ಲಿ ನಿನ್ನ ತಂಗಿಯನ್ನು ಸಿಲುಕಿಸಿ ನಿನ್ನನ್ನು ಅಲೆಮಾರಿ ಹಾಗೆ ಮಾಡದೆ ಹೋದರೆ ಇವನು ಪೃಥ್ವಿರಾಜನೇ ಅಲ್ಲ.
ನಮ್ಮ ಮನೆ ಕಡೆಗೆ ನಿಮ್ಮ ಆಗಮನ?
ಏನು ಇಲ್ಲ ಶೀಲಾ, ಸಿಟಿಯಲ್ಲಿ ಫ್ಯಾಕ್ಟರಿಗೆ ಸಂಬಂಧಪಟ್ಟ ಕೆಲಸವಿತ್ತು. ಮುಗಿಸಿಕೊಂಡು ಬರುವಾಗ ಕಾರು ಕೆಟ್ಟು ನಿಂತಿತ್ತು. ಅದಕ್ಕೆ ನಡೆದುಕೊಂಡು ಹೋಗುವಾಗ ನಿನ್ನ ನೆನಪಾಯಿತು. ಅದಕ್ಕೆ ನೋಡಿಕೊಂಡು ಹೋಗೋಣ ಅಂತ ಬಂದೆ. ಅಂದಾಗೆ ಶೀಲಾ, ಇದೇನು ನೀನು ಹುಟ್ಟಿರುವುದು ಸೀರೆ, ಉಳಿದಿರುವುದು ಹಾಳು ಮನೆಯಲ್ಲಿ?
ಏನ್ ಮಾಡ್ಲಿ ಪೃಥ್ವಿರಾಜ್, ಪ್ರೀತಿ ಎಂಬ ಮಾಯೆಗೆ ಕಟ್ಟು ಬಿದ್ದು ಹೀಗಾಗಿದೆ ನನ್ನ ಹಣೆ ಬರ. ಹಣೆ ಬರಕ್ಕೆ ಹೊಣೆ ಯಾರು ಅನ್ನೋ ಹಾಗೆ ದೇವರ ಬರೆದ ಹಣೆ ಬರಕ್ಕೆ ತಲೆ ಬಾಗ್ಲೇಬೇಕಲ್ವಾ?
ಶೀಲಾ, ಸುಂದರವಾದ ಹೂದೋಟದಲ್ಲಿ ಬೆಳೆದಿರೋ ಹೂವು ದೇವರಿಗೆ ಅರ್ಪಣೆಯಾಗಬೇಕೆಂದು ಬಯಸುತ್ತದೆ ವಿನಃ ಮಸಣಕ್ಕೆ ಹೋಗುವ ಶವಕ್ಕೆ ಅರ್ಪಣೆಯಾಗಬೇಕೆಂದು ಯಾವ ಹೂವು ಬಯಸೋದಿಲ್ಲ.
ಹಾಗೆಂದ ಮಾತ್ರಕ್ಕೆ ಬಿಟ್ಟು ಬರ್ಲಿಕ್ಕೆ ಆದಿತ್ಯ ಪೃಥ್ವಿರಾಜ್, ಪಾಲಿಗೆ ಬಂದಿದ್ದು ಪಂಚಾಮೃತ ಎನ್ನುವ ಹಾಗೆ ಅನುಭವಿಸ್ಲೇಬೇಕಲ್ವಾ?
ಶೀಲಾ, ಸುಖದ ಸುಪ್ಪತ್ತಿಗೆಯಲ್ಲಿ ಹಾಯಾಗಿ ಬೆಳೆದು, ಸ್ವಚ್ಛಂದವಾಗಿ ಹಾಯಾಗಿ ಬೆಳೆದು ಈಗ ಇಂದು ಜೇಲು ಹಕ್ಕಿ ಅಂದ ಮಾತ್ರಕ್ಕೆ ಯೌವನದಲ್ಲಿ ಅನುಭವಿಸಬೇಕಾದ ಆಸೆ ಆಕಾಂಕ್ಷೆಗಳನ್ನು ಬಲಿ ಕೊಡುತ್ತೀಯ.
ಏನ್ ಮಾಡ್ಲಿ ಪೃಥ್ವಿರಾಜ್, ನನ್ನ ಕಂಡ ಕನಸುಗಳೆಲ್ಲ ಕನ್ನಡಿಯಂತೆ ಒಡೆದು ಹೋದವು. ಮನಸ್ಸು ಬಿಚ್ಚಿ ಹಾರಾಡ್ಬೇಕಂದ್ರೆ ಶಂಕರ್ನ ಹೆಂಡತಿ ಎಂಬ ನನ್ನ ಕಟ್ಟಳೆ ಕಾಡ್ತಾ ಇದೆ. ಏನ್ ಮಾಡ್ಬೇಕು ಹೇಳು?
ಕಟ್ಟಳೆ ಶೀಲಾ, ಈ ಕಟ್ಟಳೆ ಎಂಬ ಸಮಾಜದಲ್ಲಿ ಕತ್ತಲೆಯಲ್ಲಿ ಬೇರೆ ಒಬ್ಬರ ಗಾಡಿ ಹಾರುವ ಜನ ಅಷ್ಟಿಲ್ಲ ಈ ನಿನ್ನ ಕಟ್ಟಳೆ ಸಮಾಜದಲ್ಲಿ. ಅಷ್ಟೇ ಯಾಕೆ, ಇಲ್ಲ ಸಲ್ಲದ ಮಾತನ್ನು ಹೇಳಿ ಗಂಡ ಹೆಂಡರನ್ನು ಬೇರೆ ಮಾಡಿ ಕೊನೆಗೆ ಅವನು ಸಂಸಾರ ಛಿದ್ರ ವಿಛಿದ್ರ ಮಾಡಿ ಅವಳ ಜೊತೆ ಮಿಂಡನಾಗಿ ಬದುಕುವ ಷಂಡರಷ್ಟಿಲ್ಲ ಈ ಸಮಾಜದಲ್ಲಿ. ಅಂದಾಗ ನೀನೇಕೆ ಚಿಂತಿಸುವೆ?
ಪೃಥ್ವಿರಾಜ್, ಹೊಟ್ಟೆಗೆ ಹಿಟ್ಟಿಲ್ಲದೆ ಇದ್ರೂ ಪರವಾಗಿಲ್ಲ, ರತಿ ಸುಖ ನೀಡುವ ಗಂಡನ ತೋಳ ತೆಕ್ಕೆ ಇರಬೇಕು. ಅದು ಕೂಡಿದ ಮನೆಯಲ್ಲಿ ಹೇಗ್ ಸಾಧ್ಯ ಹೇಳು ಪೃಥ್ವಿರಾಜ್? ಅಷ್ಟಕ್ಕೂ ನನ್ನ ಗಂಡ ತಂದೆಗೆ ತಕ್ಕಂತೆ ಮಾತಿಗೆ ಕುಣಿತಾನೆ ಅಂದಮೇಲೆ ಅವನಿಂದ ನನ್ನ ಸುಖವನ್ನು ಹೇಗ್ ಕೊಡ್ತಾನೆ?
ಶೀಲಾ, 7 ಕೋಟಿ ಜನ್ಮದ ರಾಶಿಯನ್ನು ದಾಟಿ ಮತ್ತೆ ಹುಟ್ಟಿ ಬಂದಿ ಮನುಷ್ಯ ಜನ್ಮ. ಮತ್ತೆ ಮತ್ತೆ ಹುಟ್ಟಿ ಬರಲು ಇದು ಹುಲ್ಲು ಜನ್ಮವಲ್ಲ, ಇದು ಮನುಷ್ಯ ಜನ್ಮ. ಸಮಯ ಸಿಕ್ಕಾಗ ಸುಖ ಅನುಭವಿಸಬೇಕು.
ಪೃಥ್ವಿರಾಜ್, ಸುಖ ಅನುಭವಿಸಬೇಕೆಂದು ಸರಿ ಇಲ್ಲದ ದಾರಿ ತುಳಿದಿರೆ ಒಪ್ಪುವುದೇ ಈ ಸಮಾಜ.
ಏನಂತೀಯ? ಸಮಾಜ. ಶೀಲಾ, ಸುಂದರವಾದ ಹುಡುಗಿ ಸುಖ ಕೊಡಲು ಕರೆದಾಗ ಒಲ್ಲೆ ಅಂದ ತಕ್ಷಣ ಮರುದಿನ ಅವಳಿಗೆ ಸೂಳೆ ಪಟ್ಟ ಕಟ್ಟುವ ಕೆಟ್ಟ ಸಮಾಜ ಇದು. ಬಡವನ ಹೆಂಡತಿ ಸುಂದರವಾಗಿದ್ದರೆ ಅವಳ ಗಂಡನಿಗೆ ಸಂಜೆಯ ವೇಳೆ ಕಂಠ ಪೂರ್ತಿ ಕೊಡಿಸಿ ಅವಳ ಜೊತೆ ಮೊದಲ ರಾತ್ರಿ ಅನುಭವಿಸುವ ಸಂಡರಷ್ಟಿಲ್ಲ ಈ ಸಮಾಜದಲ್ಲಿ. ಅಷ್ಟಕ್ಕೆ ನಿನಗೆ ಚಿಂತೆ?
ಹಾಗಾದ್ರೆ ಹುಚ್ಚೆದ್ದು ಕುಣಿಯುತ್ತಿರುವ ಈ ಯೌವನವನ್ನು ಮುಚ್ಚಿಡದೆ ಹಕ್ಕಿಯಂತೆ ಹಾರಾಡು ಅಂತೀಯ?
ಹೌದು ಶೀಲಾ, ನೀನು ಸಾವಿರ ಸಾರಿ ವಿಚಾರಿಸಿದರೂ ಸಿಗುವ ಉತ್ತರ ಒಂದೇ, ಪ್ರಣಯ ಸುಖ. ಇದಕ್ಕೆ ನೀವು ಅಂದರೆ ಸಾರಾಗವಾಗಿ ಸಾಗಿಸಬಲ್ಲೆ ನಿನ್ನ ಮರದಾರಸನಾಗಿ. ಏನಂತೀಯ?
ಪೃಥ್ವಿರಾಜ್, ಒಂದು ವೇಳೆ ನಮ್ಮಿಬ್ಬರ ಪ್ರಣಯದ ಆಟ ನನ್ನ ಗಂಡ ಮಾವಂದ್ರಿಗೆ ಗೊತ್ತಾದ್ರೆ ಆಗ ನನ್ನ ಗತಿ?
ಶೀಲಾ, ವಿದ್ಯವಂತನಾರು ಬುದ್ಧಿ ಇಲ್ಲದ ನಿನ್ನ ಗಂಡ, ಬಡತನದ ಬವಳೆಯಲ್ಲಿ ಬೆಳೆಲಿ ಬಂಡಾದ ನಿನ್ನ ಮಾವ, ಅಪ್ಪ ಹಾಕಿದ ಆಲದ ಮರಕ್ಕೆ ನೀರಿರುವರು ನಿನ್ನ ಭಾವ ಹಾಗೂ ನಿನ್ನ ಅಕ್ಕ. ಅವರಿಂದ ನಿನಗೇನಾದರೂ ತೊಂದರೆ? ಒಂದು ವೇಳೆ ಏನಾದರೂ ತೊಂದರೆ ಆದರೆ ಮರದುರಿವೆ ನಿನ್ನನ್ನು ನನ್ನ ಮನದ ಮಹಾರಾಣಿಯಾಗಿಸಿಕೊಡುವೆ.
ಛೇ ಛೇ, ಹಾಗೇನಿಲ್ಲ ಪೃಥ್ವಿರಾಜ್. ಇಷ್ಟು ದಿನ ಚಿಂತೆಯಲ್ಲಿದ್ದ ನನ್ನ ಮನಸ್ಸನ್ನು ಹಗುರು ಮಾಡಿದ ಹಮೀರಾ ನೀವು. ಅಂದ್ಮೇಲೆ ನಿಮ್ಮ ಆಸೆಯಂತೆ ನಾನು ನಡೆದುಕೊಳ್ತೇನೆ. Come on darling.
Sheela, ಈ ಪ್ರೇಮದ ಕಾಣಿಕೆಯಾಗಿ ಸುರಿಸು ಸ್ವಾತಿಯ ಮುತ್ತಿನ ಮಳೆ ಹಾಗೆ.
ಆಯ್ತು ಪೃಥ್ವಿರಾಜ್, ನೀನ್ ಕೇಳಿದ ಮೇಲೆ ನಾನಿಲ್ಲ ಅಂತೀನ? ನಿನ್ನ ಇಷ್ಟದಂತೆ ಆಯ್ತು.
ನೂರಾರು ಜನ್ಮದ ಗೆಳತಿ, ಶೃಂಗಾರ ಸೀಮೆಯ ಒಡತಿಯ, ನೂರಾರು ಜನ್ಮದ ಗೆಳತಿ, ಶೃಂಗಾರ ಸೇವೆಯ ಒಡತಿ, ನೀನೆ ಚೆಲುವು, ನಿನ್ನ ಚೆಲುವು, ಅಂತರಂಗ ನನ್ನ ಮಾತು. ನೂರಾರು ಜನ್ಮದ ಗೆಳತಿ, ಶೃಂಗಾರ ಸೇವೆಯ ಒಡತಿಯೋ. ಪ್ರೀತಿಸು ಹೃದಯವೇ ಎಂದಿಗೂ ಸುಂದರ. ನೀನಿದ್ದ ಊರಲ್ಲಿ ಎಲ್ಲವೂ ಸುಂದರ.
ಹಾ ಪೃಥ್ವಿರಾಜ್, ನನ್ನ ಮಾವಂದಿರು ಮತ್ತು ಅಕ್ಕಂದಿರು ಬರುತ್ತಾ ಹೊತ್ತಾಯ್ತು, ನಾನು ಅಡಿಗೆ ಮಾಡ್ಬೇಕು, ನಾನು ಬರ್ಲಾ?
ಹಾಗಾದರೆ ನಮ್ಮ ನಿನ್ನ ಮುಂದಿನ ಭೇಟಿ.
ಪೃಥ್ವಿರಾಜ್, ಮನೆಯಲ್ಲಿ ಯಾರು ಇಲ್ಲದೆ ಇರುವಾಗ ಫೋನ್ ಮಾಡಿ ಹೇಳ್ತೀನಿ. ಆಯ್ತು ಡಾರ್ಲಿಂಗ್, ಬರ್ಲಾ? ಬಾಯ್.
ಓಕೆ, ಬಾಯ್ ಬಾಯ್. ಇವಳ ಇಚ್ಛೆ ನನ್ನ ಸರ್ವ ಇಚ್ಛೆ. ಶೀಲಾ, ಸ್ವರ್ಗ ಲೋಕದ ಅಪ್ಸರೆ ಎಂದು ಹೇಳಿದ ಕೂಡಲೇ ಸೆರಗು ಹಾಸುವ ಸೂಳೆಯಾಗಿ ನಿನಗೆ ನನ್ನ ಮೇಲೆ ಆಸೆ. ಛೇ! ಅದು ಬೇರೊಬ್ಬನ ಮಡದಿಯಾಗಿ. ಶೀಲಾ, ನಾನು ಬೀಸಿದ ಗಾಢದ ಬಲೆಯಲ್ಲಿ ಸಿಕ್ಕಿ ಹಾಕಿಕೊಂಡ್ರೋ ಬೇರು ನೀನು. ನಾನು ಆಡಿಸಿದಂತೆ ಆಡಲೇಬೇಕು. ಹಂತದಲ್ಲಿ ನಿನ್ನ ಅಣ್ಣ ಸಿಕ್ಕ ಸಿಕ್ಕ ಪ್ರಾಣಿಗಳ ತಿಂದು ತೆಗೆದ ನಿಮ್ಮಣ್ಣನನ್ನು. ಎಲೇ ಜಯರಾಜ್, ನಿನ್ನ ತಂಗಿಯಿಂದಲೇ ನಿನ್ನ ಪ್ರಾಣಕ್ಕೆ ಕೊತ್ತು ತಂದು ನಿನ್ನ ಸರ್ವ ಆಸ್ತಿಯನ್ನು ನನಗೆ ದಕ್ಕಿಸಿಕೊಳ್ಳದಿದ್ದರೆ ಇವನು ಕಪಟ ಸೂತ್ರಧರ ನಾಟಕದ ಖಳನಾಯಕರ ಅಧಿಪತಿ ಪೃಥ್ವಿರಾಜನೇ ಅಲ್ಲ. <laughs> ಕೋಡಿನಲ್ಲಿ ಆಹಾರ ಸಿಗದಿದ್ದಾಗ ನಾಡಿಗೆ ಬರುವುದು ಕಾಡು ಪ್ರಾಣಿಯ ಸ್ವಭಾವ ಇಲ್ಲೇ ಅರ್ಜುನ.
ಪೃಥ್ವಿರಾಜ್, ನಾಡಿಗೆ ಬಂದ ಕಾಡು ಪ್ರಾಣಿಗಳನ್ನು ಜನರು ಕಲ್ಲು ಬಡಿಗೆಯಿಂದ ಹೊಡೆದುಕೊಳ್ಳುವರು, ಗೊತ್ತಿರಬೇಕಲ್ಲ ನಿನಗೆ.
ಅರ್ಜುನ, ಮಾಂಸದ ರುಚಿ ಕಂಡಿರುವ ಕಾಡು ಪ್ರಾಣಿಗೆ ಯಾವುದೇ ಜೀವ ಭಯವಿರುವುದಿಲ್ಲ. ಅದಕ್ಕೆ ಹಸು ಎಂಬ ಹಿಂಗಬೇಕಷ್ಟೇ. ಈ ಕಾಡು ಪ್ರಾಣಿಗೆ ಹೊಟ್ಟೆ ತುಂಬಾ ಊಟ ಸಿಕ್ಕಿತು, ಮೇಲಾಗಿ ದೇಹಕ್ಕೆ ಸುಖ ಒದಗಿತು. ತೃಪ್ತಿಯಿಂದ ಉಂಡು ತಿಂದು ಆನಂದವಾಗಿ ಹೊರಡ್ತಾ ಇದ್ದೀನಿ.
ಗಂಗಾ, ಗಂಗಾ, ಯಾರಿದ್ರೆ ಮನೆಯೊಳಗ?
ಮಾವ, ಅಕ್ಕ ಮನೆಯಲ್ಲಿಲ್ಲ. ಇವತ್ತು ಮಂಗಳವಾರ, ದುರ್ಗಾದೇವಿ ದೇವಸ್ಥಾನಕ್ಕೆ ಹೋಗಿದ್ದಾಳೆ. ಇನ್ನೇನು ಬಂದ್ರು ಬರ್ಬೋದು.
ಶೀಲಾ, ಯಾರಾದರೂ ಮನೆಗೆ ಬಂದಿದ್ದರೇನಮ್ಮ?
ಇಲ್ವಲ್ಲ ಮಾವ, ಬೆಳಗ್ಗಿನಿಂದ ಯಾರೂ ಬಂದಿಲ್ಲ. ಯಾಕ್ ಮಾವ?
ಯಾಕೂ ಇಲ್ಲಮ್ಮ ಶೀಲಾ, ಮನೆಯಲ್ಲಿ ಯಾರೂ ಇಲ್ಲದ ಸಮಯವನ್ನು ಸಾಧಿಸಿ ಕಳ್ಳ ಬೆಕ್ಕೊಂದು ಮನೆಗೆ ನುಗ್ಗಿ ಕತ್ತು ಹಾಲು ಕುಡಿಯಲು ಹೊಂಚು ಹಾಕುತ್ತಿತ್ತು. ಅಷ್ಟರಲ್ಲಿ ಮನೆಯ ಮಾಲೀಕ ಬಂದದ್ದನ್ನು ನೋಡಿ ಬಾಲ ಮುದುರಿಕೊಂಡು ಓಡಿ ಹೋಯಿತು. ಅದಕ್ಕೆ ಕೇಳಿದೆ.
ಹೋಗ್ಲಿ ಬಿಡು ಮಾವ, ಕದ್ದು ಮುಚ್ಚಿ ಹಾಲು ಕುಡಿಯುವುದು ಬೆಕ್ಕಿನ ಹುಟ್ಟುಗುಣ ಅಲ್ವಾ? ಅದು ಇಂದಿಂದಲ್ಲ ನಿನ್ನೆದಲ್ಲ, ತಲತಲಾಂತರದಿಂದ ನಡೆದು ಬಂದಿದೆ ಮಾವ. ಅಂದ್ಮೇಲೆ ಯಾರೇನು ಮಾಡ್ಬೋದು?
ಶೀಲಾ, ಕದ್ದು ಹಾಲು ಕುಡಿಯುವ ಬೆಕ್ಕುಗಳಿರುವ ಈ ಸಮಾಜದಲ್ಲಿ ತುಂಬಿದ ಹಾಲಿನ ಬಿಂದಿಗೆಯ ಬಾಯಿ ತೆರೆದಿರುವಷ್ಟು ಮುಟ್ಟಾಳನಲ್ಲ ಈ ಮನೆ ಮಾಲೀಕ. ಕಳ್ಳ ಬೆಕ್ಕ ಬರುವ ದಾರಿಯನ್ನು ಅರಿತು ಬಿಸಿ ನೀರನ್ನು ಉಕ್ಕಿ ಭಯ ಹುಟ್ಟಿಸುವಂತ ಮಾನವಂತರ ಮನೆತನವಮ್ಮ ಇದು, ಮಾನವಂತರ ಮನೆತನ.
ಮಾವ, ಹೆದರಿಸಿದ ಮಾತ್ರಕ್ಕೆ ಬೆಕ್ಕು ಮನೆಗೆ ಬರ್ದೇ ಇರ್ಬೋದು, ಆದ್ರೆ ಹಾಲು ಕುಡದೆ ಬದುಕಲು ಸಾಧ್ಯನಾ ಮಾವ?
ನೋಡಮ್ಮ ಶೀಲಾ, ಕದ್ದು ಹಾಲು ಕುಡಿಯುವುದು ಬೆಕ್ಕಿನ ಹುಟ್ಟು ಕೆಟ್ಟ ಗುಣವಿರಬಹುದು ನಿಜ, ಆದರೆ ಹಾಲು ಕುಡಿಯುತ್ತೇನೆಂದು ಹಠಕ್ಕೆ ಬಿದ್ದರೆ ಬೇಟೆಗಾರನು ಹಾಕುವ ಬಲೆಯಲ್ಲಿ ಸಿಕ್ಕಿ ಸಾಯುವುದಂತೂ ನಿಶ್ಚಿತ ಅಲ್ವೇನಮ್ಮ?
ಮಾವ, ಸಾಯ್ಲಿಕ್ಕೆ ಅದು ಮನೆಯಲ್ಲಿ ಸಾಕಿದ ಬೆಕ್ಕಲ್ಲ ಮಾವ, ಕಾಡಿನಲ್ಲಿ ಬೆಳೆದ ಬೆಕ್ಕು. ಸಾಯೋದು ಎಲ್ಲಿ ಮಾತು ಮಾವ?
ನೋಡಮ್ಮ, ಬೇಟೆಗಾರನು ಬೇಟೆಯಾಡುವುದು ಕಾಡು ಪ್ರಾಣಿಗಳನ್ನೇ ಹೊರತು ನಾಡು ಪ್ರಾಣಿಗಳಲ್ಲ. ನಿನಗೆ ಗೊತ್ತಿರಬೇಕಲ್ಲ.
ಹಾಗಾದ್ರೆ ಮಾವ, ಬೇಟೆ ಆಡುವ ಬೇಟೆಗಾರನ ದಾರಿ ತಪ್ಪಿಸುವ ಪ್ರಾಣಿಗಳು ಎಷ್ಟಿಲ್ಲ ಮಾವ?
ಶೀಲಾ, ಕುಂಬಾರ ಮಾಡಿದ ಮಡಿಕೆಯಲ್ಲಿ ಹಾಲನ್ನು ತುಂಬಿ ಈ ಹಾಲನ್ನು ಕಾಯುವ ಜವಾಬ್ದಾರಿ ನಿನ್ನದು ಎಂದು ಕಟ್ಟಪ್ಪಣೆ ಮಾಡಿದರೆ ಸಾಕು, ಕಾದಿತು ಮಣ್ಣಿನ ಮಡಿಕೆ. ಅಂದಾಗ ಮಣ್ಣಿನ ಮಡಿಕೆಗಿರುವ ನಿಯತ್ತು ಅದರೊಳಗಿರುವ ಹಾಲಿಗೂ ಇರಬೇಕಲ್ಲವೇ?
ಹಾಗಾದ್ರೆ ಜವಾಬ್ದಾರಿಯಿಂದ ಕಾದಿಟ್ಟಿರುವ ಮಣ್ಣಿನ ಮಡಿಕೆಯಲ್ಲಿನ ಹಾಲಿಗೆ ಒಂದು ತೊಟ್ಟು ಹುಳಿ ಬಿದ್ರೆ ಏನ್ ಮಾಡ್ತೀರಾ ಮಾವ?
ಇಲ್ಲ, ತುಂಬಿದ ಹಾಲಿನ ಬಿಂದಿಗೆಯಲ್ಲಿ ಒಂದು ತೊಟ್ಟು ಹುಳಿ ಬಿದ್ದರೆ ಸಾಕು, ಹಾಲಿನ ಹಾಲೇ ಕೆಟ್ಟು ಹೋಗುತ್ತದೆ. ಅದಕ್ಕೆ ಕವಿ ಗುರುರಾಜರು ಒಂದು ಮಾತು ಹೇಳಿದ್ದಾರೆ, ಎಚ್ಚರ ತಂಗಿ ಎಚ್ಚರ ಅಂತ. ಕಾಮದ ಹುಚ್ಚರಿರುವರು ಈ ಕಲಿಯುಗದಲ್ಲಿ ಎಚ್ಚರ ಅಂತ.
ಒಂದು ವೇಳೆ ಹುಳಿ ಬಿದ್ದ ಹಾಲು ಕೆಟ್ಟು ಹೋಗುತ್ತೆ ಎನ್ನುವ ಈ ಸಮಾಜ ಅದೇ ಹುಳಿಯಿಂದ ಮೊಸರು ಮಜ್ಜಿಗೆಯನ್ನು ಮಾಡಿ ಮೃಷ್ಟಾನ್ನ ಭೋಜನ ಮಾಡಿ ಉಣ್ಣುವರು ಎಷ್ಟಿಲ್ಲ ಮಾವ? ನೀವು ನೋಡಿರ್ಬೇಕಲ್ವ ಮಾವ?
ಶೀಲಾ, ಹುಳಿ ಹಿಂಡಿದ ಹಾಲಿನಿಂದ ಮಜ್ಜಿಗೆ ಮೊಸರು ಮಾಡುವುದು ಸಹಜ ಕ್ರಿಯೆ. ಆದರೆ ಮಾನವಂತರ ಮನೆತನದಲ್ಲಿ ಮೀಸಲಾಗಿಟ್ಟ ಹೆಪ್ಪು ಎಂಬ ಹುಳಿಯನ್ನು ಹಾಕಿ ಮಾಡಿದ ಮಜ್ಜಿಗೆ ಮೊಸರು ಸುವಾಸನೆಯನ್ನು ಬೀರುತ್ತದೆ. ಅದನ್ನು ಎಷ್ಟು ದಿನವಾದರೂ ಇಟ್ಟು ತಿನ್ನಬಹುದು. ಆದರೆ ಬೇರೆಯವರು ಹಿಂಡಿದ ಹುಳಿಯಿಂದ ಮಾಡಿದ ಮಜ್ಜಿಗೆ ಮೊಸರು ಇಟ್ಟು ತಿನ್ನಲು ಹೋದರೆ ಹುಳವಾಗಿ ಪರಿಣಮಿಸಿತು ಹೊರತು ಸಂಪಾದ ಪರಿಮಳ ಎಂದು ಸೂಸದು.
ಮಾವ, ಕೆಟ್ಟು ಹೋಗುವ ಮೊಸರು ಮಜ್ಜಿಗೆಯನ್ನು ಕಡಗೋಲಿನಿಂದ ಕಡಿದು ಬೆಣ್ಣೆ ತೆಗೆದು ತಿನ್ಬೋದಲ್ವಾ ಮಾವ?
ಶೀಲಾ, ಕಡಗೋಲಿನಿಂದ ಕಟ್ಟಿದ ಆ ನಿನ್ನ ಬೆಣ್ಣೆಯನ್ನು ಬೇಡುವವರು ಬಂದು ಕೇಳಿದ ಕ್ಷಣ ನೀನು ಕೊಟ್ಟರೆ ತಿನ್ನುವ ಬಾಯಿ ಸುಮ್ಮನಿರಬಹುದು. ಆದರೆ ವಾಸನೆ ಅರಿಯುವ ಮೂಗು ಹೇಳುತ್ತೆ, ಇದು ಮಾನವಂತರ ಮನೆತನದ ಬೆಣ್ಣೆ ಅಲ್ಲ ಎಂದು.
ಅಷ್ಟೇ ಯಾಕೆ, ಒಂದು ಹೆಣ್ಣು ಎಷ್ಟೇ ಕದ್ದು ಮುಚ್ಚಿ ಹಾದರ ಮಾಡಿ ಹಡೆದ ಮಗುವಿಗೆ ಸೂಳೆಯ ಮಗ ಎಂದು ಕರೆಯುತ್ತಾರೆ ಹೊರತು ಗರತಿಯ ಮಗ ಎಂದು ಎಂದು ಕರೆಯುವುದಿಲ್ಲ.
ಮಾವ, ನೀವು ಮಾತಾಡ್ತಿರೋ ಮಾತು ನೋಡಿದ್ರೆ ಯಾಕೋ ನನ್ನ ಕಡೆನೇ ಇದೆಯಲ್ಲ.
ಶೀಲಾ, ಮಗು ಕಾಲ ಮೇಲೆ ಹೇಸಿಗೆ ಮಾಡಿಕೊಂಡಿದ್ದೆಂದ ಮಾತ್ರಕ್ಕೆ ಮಗುವಿನ ಕಾಲು ಕಡಿಯಲು ಆಗುತ್ತಾ? ಅದರ ಕೈ ಕಾಲುಗಳನ್ನ ತೊಳೆದು ಮುಂದೆ ಇಂತ ಈ ರೀತಿ ಮಾಡಬೇಡೆಂದು ಬುದ್ಧಿ ಹೇಳಬೇಕಾಗುತ್ತದೆ. ಅದಕ್ಕೆ ಕೊನೆಯದಾಗಿ ಒಂದು ಮಾತು ಹೇಳುತ್ತೇನೆ, ಕೇಳು. ಹೆಣ್ಣು ಅರಿತು ನಡೆದರೆ ಮನೆಗಾಗುವಳು ನಾರಿ, ಮರೆತು ನಡೆದರೆ ಊರಿಗಾಗುವಳು ಮಾರಿ.
ಮಾವ!
ಏನ್ರಿ ಬಾವ ಸೊಸೆ ಏನೋ ಗಂಭೀರದಿಂದ ಮಾತನಾಡ್ತಾ ಇದ್ದೀರಲ್ಲ?
ಏನಿಲ್ಲ ಗಂಗಾ, ಶೀಲಾ ನಮ್ಮ ಮನೆಗೆ ಹೊಸದಾಗಿ ಬಂದವಳು, ಮೇಲಾಗಿ ಚಿಕ್ಕವಳು. ಅದಕ್ಕೆ ನಮ್ಮ ಮಾನವಂತರ ಮನೆಯ ರೀತಿ ನೀತಿಗಳನ್ನು ಹೇಳುತ್ತಿದ್ದೆ ಅಷ್ಟೆ.
ಏನ್ರಿ ನನ್ನ ತಂಗಿ ಅಷ್ಟೊಂದು ದಡ್ಡಿ ಅಂತ ತಿಳ್ಕೊಂಡಿರಾ? ವಿದ್ಯಾವಂತೆ ಬುದ್ಧಿವಂತೆ, ನನ್ನ ಮೈದನಿಗೆ ತಕ್ಕ ರೂಪಂತೆ
ಗಂಗಾ, ನೀನು ವರ್ಣಿಸಿದ ಮಾತುಗಳು ನಿನ್ನ ತಂಗಿಗೆ ಇಷ್ಟವಾಗಲಿಲ್ಲ ಅಂತ ಕಾಣಿಸುತ್ತೆ, ಅದಕ್ಕೆ ಹೋಗೇ ಬಿಟ್ಟಳು. ಹೌದು, ದೇವಸ್ಥಾನಕ್ಕೆ ಹೋಗಿದ್ದೆ ಅಂತಲ್ಲ, ದೇವರ ಹತ್ರ ಏನು ಕೇಳಿಕೊಂಡೆ ಗಂಗಾ?
ರೀ, ಹೆಣ್ಣು ಬಯಸೋದು ಒಂದಿರಿ. ಈ ನನ್ನ ಮೈದನಿಗೆ ಒಳ್ಳೆ ಬುದ್ಧಿ ಕೊಡು, ನನ್ನ ಗಂಡನಿಗೆ ಮುದ್ದಾಡಲು ಒಂದು ಮಗುವನ್ನು ಕೊಡು ಅಂತ ಬೇಡಿಕೊಂಡು ಬಂದೆ ರೀ. ನನಗೆ ಆಶೀರ್ವಾದ ಮಾಡ್ರಿ.
ಗಂಗಾ, ಕಂಡ ಕಂಡ ದೇವರಿಗೆ ಹರಕೆ ಹೊತ್ತ ಮಾತ್ರಕ್ಕೆ ಗಂಡನಿಲ್ಲದೆ ಮಕ್ಕಳಾಗಲು ಸಾಧ್ಯವೇ ಗಂಗಾ? ಮಕ್ಕಳನ್ನು ದಯಪಾಲಿಸುವ ದೇವರು ಕಣ್ಣ ಮುಂದೆ ಇರಲು ಆ ದೇವರು ತಾನೇ ಮಕ್ಕಳು ಕೊಡಲು ಸಾಧ್ಯವೇ ಗಂಗಾ?
ಅಂದ್ರೆ ದಯಪಾಲಿಸು ದೇವರೇ, ಏನು ಬೇಕು?
ಗಂಗಾ, ಈ ನನ್ನ ಮುದ್ದಾದ ಮಡದಿಯನ್ನು ಅಪ್ಪಿ ಮುದ್ದಾಡಬೇಕೆಂದು ನನ್ನ ಮನಸ್ಸು ಹಾತೊರೆಯುತ್ತಿದೆ.
ಅಬ್ಬಬ್ಬಬ್ಬಬ್ಬಬ್ಬ.
ಅದಕ್ಕೆ ಹಾತೊರೆಯುವ ಮನಸ್ಸಕ್ಕೆ ಒಂದಿಷ್ಟು ಮನ ತಣಿಸುವ ಗಂಗಾ.
ಹಾ ರೀ, ಅದನ್ನೆಲ್ಲ ಬಿಡಿ, ಮನೆಯಲ್ಲಿ ಅಡಿಗೆ ಮಾಡಿ ಹೊಟ್ಟೆ ತುಂಬ ಊಟ ಮಾಡಿರಂತೆ ಬನ್ನಿ.
ಬಂದೆಯ ಮಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ. ತಂದೆಯ ಬಾಳಿನ ಬೆಳಕಾಗಿ, ತಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ. ತಂದೆಯ ಬಾಳಿನ ಬೆಳಕಾಗಿ, ತಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ.